ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆವಾಗಲಿಂದ ಟ್ರೈ ಮಾಡಿದೆ ಕ್ಯಾಮ್ರಾನ ಹತ್ತು ಕಡೆ ಇತ್ತು ಕಡೆ ಎಲ್ಲಿ ಇಕ್ಕಿದ್ರು ಕೂಡ ಕ್ಲಾರಿಟಿ ಬರ್ತಾನೆ ಇಲ್ಲ. ಲೈಟ್ಸು ಕೂಡ ಆನ್ ಮಾಡಿದ್ದೀನಿ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಮೋಸ್ಟ್ಲಿ ಫ್ರಂಟ್ ಕ್ಯಾಮ್ರಾ ಏನಾದರೂ ಆಗಿದೆಯಾ ನೋಡ್ಬೇಕು, ಚೆಕ್ ಮಾಡಬೇಕು. ಬಟ್ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದೀನಿ, ಪರವಾಗಿಲ್ಲ. ಬಟ್ ಸ್ವಲ್ಪ ಡಲ್ಲಾಗಿದೆ. ಓಕೆ ನೋಡ, ನಾನು ಡಲ್ಲಾಗಿದ್ರು ಇಲ್ಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಬಂದರೆ ಓಕೆ. ಹಾಗೆ ಇವತ್ತಿನ ವ್ಲಾಗ್ನ ಒಂದು ಮಧ್ಯಾಹ್ನ 12 ಗಂಟೆ ಆಗಿದೆ ಟೈಮು. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಕೆಲಸ ತಿಂಡಿ ಎಲ್ಲನೂ ಕೂಡ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಿತ್ತು ಬೆಳಗ್ಗೆ. ಈಗ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ಕಿಚನಿಗೆ ಬಂದಿದ್ದೀನಿ. ಬೆಳಗ್ಗೆ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿದ್ದೆ. ತಿಂಡಿ ಎಲ್ಲ ಆದಮೇಲೆ ಇವಾಗ ಹಾಲು ಕಾಯಿಸಿಕ್ಕೆ ಹಾರಾಕಿಟ್ಟಿದ್ದೀನಿ. ನೀಟಾಗಿ ಪಾತ್ರೆನೂ ಕೂಡ ಎಲ್ಲ ನೀಟಾಗಿ ವಾಶ್ ಮಾಡಿಟ್ಟಿದ್ದೀನಿ. ತಿಂಡಿ ತಿನ್ನೋದು ಒಂದು ತಟ್ಟೆ ಮಾತ್ರ ಹಾಗೇ ಇದೆ. ಮತ್ತು ಎಲ್ಲ ನೀಟಿದೆ, ಇನ್ನೇನು ಕೆಲಸ ಇಲ್ಲ. ಇವಾಗ ಅಡುಗೆ ಮಾಡಬೇಕಷ್ಟೆ. ಗಣಿಕೆ ಸೊಪ್ಪು ತೊಗೊಂಡು ಬಂದಿದ್ದೆ, ಸಾಂಬಾರು ಮಾಡೋಣ ಅಂತ. ನನಗೆ ಗಣಕೆ ಸೊಪ್ಪಿಂದು ಹಾಲು ಪಜ್ಜಿ ಅಂತಂದರೆ ತುಂಬ ಇಷ್ಟ ಆಗುತ್ತೆ. ನನಗೆ ನಮ್ಮಮ್ಮ ಮಾಡೋರು ಸಖತ್ ಇಷ್ಟ ಆಗೋದು, ಹಾಗಾಗಿ ಮಾಡೋಣ ಅಂತ. ರೇರು ಸಿಗೋದದು, ಎಲ್ಲ ಕಡೆ ಸಿಗಲ್ಲ. ಮೊನ್ನೆ ಎಲ್ಲೋ ಹೋಗಿದ್ದೆ, ಅಲ್ಲಿ ಸಿಕ್ತು ನನಗೆ. ಈಗ ಸಿಕ್ಕಿದ ತಕ್ಷಣ ಎತ್ಕೊಂಡು ಬಂದಿದ್ದೀನಿ. ಅದನ್ನ ಇವಾಗ ಬಿಡಿಸ್ತಾ ಎತ್ತಿಟ್ಟಿದ್ದೀನಿ, ಆಚೆಗೆ ಬಿಡಿಸ್ಬೇಕು. ಇದೆ ನೋಡಿ ಕವರಲ್ಲಿ ಬಿಡಿಸಿ ಇವಾಗ ಸ್ವಲ್ಪ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು. ಸಖತ್ತು ಚಳಿ ಇದೆ. ಎಷ್ಟು ಚಳಿ ಇದೆ ಅಂದರೆ ಮನೇಲಿ ಇದ್ದಷ್ಟು ಸಖತ್. ಆಚೆ ಅಂತೂ ಫುಲ್ ಬಿಸಿಲು, ಆಚೆ ಹೋಗಿ ಬಿಸಿಲಲ್ಲೇ ಕುತ್ಕೊಳ್ಳೋಣ ಅಂತ ಅನಿಸ್ತದೆ. ಬಟ್ ಅಷ್ಟು ಚಳಿ ಇದೆ, ಒಳಗಡೆ ಅಂತೂ ಆಗ್ತಾಯಿಲ್ಲ, ನೀರಂತೂ ಮುಟ್ಟೋಕ್ಕೆ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಇವಾಗ 2 ಮಂತ್ಸ್ ಹಿಂಗೆ ಇರುತ್ತಲ್ವ ಇವಾಗ ವೆದರು, ಕಾಲನೇ ಹಂಗಲ್ವ, ಥಂಡಿಗಾಲ. ಹಾಗಾಗಿ ಒಳ್ಳೆ ಇವಾಗ ಹಾಲು ಬಜ್ಜಿ ಮಾಡ್ಕೊಳ್ಳೋಣ ಅಂತ. ಗಣಕೆ ಸೊಪ್ಪಿಂದು ತುಂಬ ಒಳ್ಳೆಯದು ಗಣಕೆ ಸೊಪ್ಪು ನಮ್ಮ ಬಾಡಿಗೆ. ಇವಾಗ ಸೀಸನ್ ಕೂಡ ಇವಾಗ, ಹಾಗಾಗಿ ಇದು ಇವಾಗ ತುಂಬಾ ಸಿಗುತ್ತೆ ಅಂತ ಅನ್ಕೊತೀನಿ. ನನ್ನ ಪ್ರಕಾರ ಎಲ್ಲ ಕಡೆ ಸಿಗುತ್ತೆ ಅಂತ ಅನ್ಕೊತೀನಿ. ಬಟ್ ಎಲ್ಲ ಟೈಮಲ್ಲೂ ಕೂಡ ಗಣಕೆ ಸೊಪ್ಪು ಸಿಗಲ್ಲ, ಈ ಟೈಮಲ್ಲಿ ಚೆನ್ನಾಗಿ ಸಿಗುತ್ತೆ. ಮತ್ತು ಹಳ್ಳಿ ಕಡೆಗಳಲ್ಲಾದರೆ ಅಲ್ಲಲ್ಲೇ ಅಂದರೆ ತೋಟದಲ್ಲೆಲ್ಲ ಬೆಳೆದಿರ್ತಾರೆ, ಅದೇ ಬೆಳ್ಕೊಂಡಿರ್ತದೆ, ಅವ್ರಿಗೆಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಹಳ್ಳಿ ಕಡೆ ಜಾಸ್ತಿ ಮಾಡ್ತಾರೆ, ಇದರಲ್ಲಿ ಬಸ್ಸಾರು ಮಾಡ್ತಾರೆ, ಮಸಾಲೆ ಹಾಕಿ ಬೇಳೆ ಸಾರು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಬಟ್ ನಾನು ಅದೆಲ್ಲ ಏನು ಟ್ರೈ ಮಾಡಿಲ್ಲ ಯಾವತ್ತೂ. ಅದು ಸ್ವಲ್ಪ ಒಗ್ರಿರ್ತದಲ್ವ, ಹಾಗಾಗಿ. ಬಟ್ ಹಾಲು ಬಜ್ಜಿ ನನಗೆ ತುಂಬ ಇಷ್ಟ ಆಗುತ್ತೆ, ಅದು ಮಾಡೋಣ ಅಂತ ಅಂದ್ಬಿಟ್ಟು ನಿನ್ನೆನೇ ಮಾಡಬೇಕಾಗಿತ್ತು, ಆಗಲಿಲ್ಲ. ನಿನ್ನೆ ಏನೋ ಬೇರೆ ಮಾಡಿದೆ, ಸ್ವಲ್ಪ ಟೈಮ್ ಇರಲಿಲ್ಲ ಬಿಡಿಸಿ ಮಾಡೋದು, ಅದಕ್ಕೆ ಇವಾಗ ಬಿಡಿಸಿ ಮಾಡ್ಕೋಣ ಅಂತ ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದೀನಿ. ಬನ್ನಿ, ನಾನು ಯಾವ ರೀತಿ ಮಾಡ್ತೀನಿ, ಅದೇ ಗಣಕೆ ಸೊಪ್ಪಿನ ಸಾಂಬಾರು. ಹಾಗೆ ಇವತ್ತಿನ ಡೇ ಹೇಗೋಗುತ್ತೆ ಎಲ್ಲನೂ ಕೂಡ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಮಿಸ್ ಮಾಡದೆ ಕೊನೆಯವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಕ್ಲಾರಿಟಿ ಹೇಗಿದೆ ಅನ್ನೋದನ್ನು ತಿಳಿಸಿ. ನನಗೆ ಅಷ್ಟು ಕ್ಲಾರಿಟಿ ಇದೆಯಾ ಅಂತ ಅಂದ್ಬಿಟ್ಟು ನಾನು ಹೆಂಗೆ ಅಂದರೆ ಸುಮ್ಮನೆ ಮಾಡ್ಕೊಂಡ್ಬಿಡ್ತೀನಿ, ಕ್ಲಾರಿಟಿ ಬಗ್ಗೆ ನಾನು ನೋಡೋದಕ್ಕೆ ಹೋಗಲ್ಲ. ಯಾವ ರೀತಿ ವಿಡಿಯೋ ಮಾಡೋ ಆ ರೀತಿ ವಿಡಿಯೋ ಅಪ್ಲೋಡ್ ಮಾಡಿಬಿಡ್ತೀನಿ. ಓಕೆ ಬನ್ನಿ, ನನ್ನ ಮಗಳು ನನ್ನ ಜೊತೇಲಿ.
ಇವಾಗ ಸ್ಟಾರ್ಟ್ ಮಾಡೋಣ. ಫಸ್ಟ್ ಇವಾಗ ಬಿಡಿಸಿಟ್ಕೊಂಡಿರ್ತೀನಿ ಸೊಪ್ಪನ್ನೆಲ್ಲನೂ ಕೂಡ. ಬಿಡ್ಸೋಕ್ಕೂ ನನಗೆ ಟೈಮ್ ಇಲ್ಲ. ನೋಡಿ, ಗಂಟಿಗೆ ಸೊಪ್ಪು ಅಂತಂದರೆ ಈ ರೀತಿಯಾಗಿರ್ತದೆ. ಇದರಲ್ಲಿ ನಿಮಗೆ ಚಿಕ್ಕ ಚಿಕ್ಕದಾಗಿ ಒಂಥರ ಕಾಯಿ ಥರ ಇರ್ತದೆ ನೋಡಿ, ಈ ಥರ ಕಾಣಿಸ್ತಿದೆಯಲ್ಲ, ಹಾಂ, ಈ ಥರ ಕಾಯೆಲ್ಲ ಇದೆಲ್ಲ ನೀಟಾಗಿ ಇವಾಗ ನಾನು ಬರೀ ಎಲೆ ಎಲೆ ಮಾತ್ರ ಬಿಡಿಸ್ಕೊತೀನಿ. ಸ್ವಲ್ಪ ಪಲ್ಯ ಮಾಡ್ಕೊತೀನಿ. ಪಲ್ಯ ನಾನು ಒಬ್ಬಳೇ ತಿನ್ನಬೇಕು, ಇನ್ನೇನು ತಿನ್ನಲ್ಲ. ಆ್ಯಕ್ಚುಲಿ ಈ ಸಾಂಬಾರಲ್ಲಿ ನನಗೆ ಎಷ್ಟು ಇಷ್ಟ ಆಗುತ್ತೆ ಅಷ್ಟು ಇಷ್ಟ ಆಗುತ್ತೆ. ಬಟ್ ಹಸ್ಬೆಂಡ್ಗೆ ಒಂಚೂರು ಇಷ್ಟ ಆಗಲ್ಲ. ಬಟ್ ಇವತ್ತೊಂದಿನ ಅಲ್ವಾ, ಸ್ವಲ್ಪ ಹಾಕೊಂಡು ತಿಂತಾರೆ, ಪರವಾಗಿಲ್ಲ ಅಂತ ಮಾಡ್ತೀನಿ. ಕೆಲವು ಮಕ್ಕಳೆಲ್ಲ ತಿಂತಾರೆ, ಹಸ್ಬೆಂಡ್ ಒಬ್ಬರೇ ಇಷ್ಟಪಡಲ್ಲ. ಕೆಲವ್ರಿಗೆ ಇಷ್ಟ ಆಗದೇನೆ ಇರ್ಬೋದು, ಕೆಲವ್ರಿಗೆ ಇಷ್ಟ ಆಗುತ್ತೆ. ನನಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ನನ್ನ ಅಮ್ಮ ಮಾಡೋ ಸ್ಟೈಲ್ ನನಗೆ ಇಷ್ಟ ಆಗುತ್ತೆ, ಅವ್ರು ಚೆನ್ನಾಗಿ ಮಾಡ್ತಾರೆ. ಅದೇ ಥರನೇ ನಾನು ಕೂಡ ಮಾಡ್ತೀನಿ ಇವತ್ತು. ಇದನ್ನೆಲ್ಲ ನೀಟಾಗಿ ಇವಾಗ ಫಸ್ಟು ಬಿಡಿಸ್ಕೊಂಡು ಬಂದ್ಬಿಡ್ತೀನಿ. ಹೂವು ಎಲ್ಲ ತೆಗೆದು ಬರೀ ಎಲೆ ಮಾತ್ರ. ನೋಡಿ, ಈ ರೀತಿಯಾಗಿ ಕಟ್ಟಿಗೆ ನಾನು 20 ರೂಪಾಯಿ ಕೊಟ್ಟೆ, ಸಿಕ್ತಲ್ವಾ, ಹಾಗಾಗಿ ತೊಗೊಂಬಂದೆ. ಬನ್ನಿ ಇವಾಗ ಇದನ್ನ ಬಿಡಿಸ್ಕೊಂಡು ಬರೋಣ. ಫಸ್ಟು ಬಿಡಿಸಿ ಸೊಪ್ಪನ್ನ ಬೇಯೋದಕ್ಕಿಡಬೇಕು, ಬರೀ ಸೊಪ್ಪನ್ನ ಬೇಯೋದಕ್ಕಿಡಬೇಕು. ಇನ್ನು ಅದಕ್ಕೆ ರುಬ್ಬೇಕು, ಮಸಾಲೆ ರುಬ್ಕೋಬೇಕು. ಯಾವ ರೀತಿ ಮಾಡ್ತೀನಿ ಅಂತ ರೆಸಿಪಿ ಶೇರ್ ಮಾಡ್ತೀನಿ. ಓಕೆ,
ನೋಡಿ ಈ ಥರ ಬಿಡಿಸಿ ಇಷ್ಟಾಗಿದೆ. ಎಲ್ಲ ಬೇಯೋ ಅಷ್ಟರಲ್ಲಿ ಇಷ್ಟೇ ಆಗೋದು. ನೀಟಾಗಿ ಚೆನ್ನಾಗಿರೋವನ್ನ ಬಿಡಿಸ್ಕೊಂಡಿದ್ದೀನಿ. ನನ್ನ ಮಗಳೊಂದು ಕಡ್ಡಿ ಹಾಕ್ಬಿಟ್ಟಿದ್ದಾಳೆ ಇದರಲ್ಲಿ. ನೀಟಾಗಿ ಈ ಥರ ಬಿಡಿಸಿಟ್ಕೊಂಡಿದ್ದೀನಿ.
ಇವಾಗ ಇಲ್ಲಿ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ ಒಂದು 2-3 ಸಲ. ಈ ಸೊಪ್ಪಲ್ಲೇನು ಅಷ್ಟು ಮಣ್ಣೆಲ್ಲ ಏನೂ ಇರಲಿಲ್ಲ, ಫ್ರೆಶ್ಶಾಗಿ ಚೆನ್ನಾಗೇ ಇತ್ತು. ತುಂಬ ಮಣ್ಣಿದ್ರೆ ಅಂತೂ ಒಂದು 5-6 ಸಲ ತೊಳಿಬೇಕಾಗುತ್ತೆ. ಬೇರೆ ಸೊಪ್ಪುಗಳೆಲ್ಲ ಇವಾಗ ದಂಟಿನ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಅವೆಲ್ಲ ತೊಗೊಂಡಾಗ ತುಂಬ ಹೊತ್ತು ನೆನೆಸಿಟ್ಟಿರ್ತೀನಿ, ಮತ್ತು ಹಾಗೆ ಜಾಸ್ತಿ ಟೈಮ್ಸ್ ತೊಳಿಬೇಕಾಗುತ್ತೆ. ಬಟ್ ಇದು ಆ ಥರ ಏನಿಲ್ಲ, ಚೆನ್ನಾಗಿತ್ತು ಫ್ರೆಶ್ಶಾಗಿ. ಹಾಗಾಗಿ ಒಂದು 2-3 ಸಲ ತೊಳ್ಕೊಂಡೆ. ಈ ಬಿಡಿಸ್ಬಿಟ್ಟು ಇಷ್ಟೇ ಇಷ್ಟ ಆಯಿತು. ನಾನು ಕಟ್ ನೋಡಿಬಿಟ್ಟು ಆ ಪಲ್ಯ ಸ್ವಲ್ಪ ಸಾಂಬಾರು ಎರಡೂ ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಬಿಡಿಸಿದ್ಮೇಲೆ ಅದು ಇಷ್ಟೇ ಆಗಿದ್ದು. ಇನ್ನು ಬೆಂದಮೇಲೆ ಸ್ವಲ್ಪನೇ ಆಗುತ್ತೆ. ಓಕೆ, ಬರೀ ಸಾಂಬಾರು ಮಾಡಿಕೊಂಡ್ರೆ ಸಾಕು ಅಂತ ಅಂದ್ಕೊಂಡೆ. ಆ ಪಲ್ಯ ಮಾಡಿದ್ರು ಕೂಡ ನಾನು ಒಬ್ಬಳೇ ತಿನ್ನಬೇಕಾಗುತ್ತೆ, ಹಾಗೆ ಅಷ್ಟು ಚೆನ್ನಾಗೂ ಇರೋಲ್ಲ ಪಲ್ಯ, ಅಂದರೆ ಸ್ವಲ್ಪ ಕಹಿ ಇರುತ್ತೆ ಒಂಥರ, ಅಷ್ಟೊಂದು ಚೆನ್ನಾಗಿರಲ್ಲ. ಬಟ್ ತಿನ್ಬೋದು ಅನ್ನದ ಜೊತೆಗೆ, ಇಷ್ಟ ಇರೋರು ಆರಾಮಾಗಿ ತಿಂತಾರೆ ಕೆಲವರು. ಬಟ್ ನನಗೇನೋ ಅಷ್ಟು ಚೆನ್ನಾಗಿರಲ್ಲ ಅಂತ ನನಗನ್ಸುತ್ತೆ. ಹಾಗಾಗಿ ಓಕೆ, ಬರೀ ಸಾಂಬಾರೇ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ನೋಡಿ ಬಿಡಿಸಿ ತೊಳೆದ ಅಷ್ಟರಲ್ಲಿ ಇಷ್ಟೇ ಆಗಿದ್ದು. ಒಂದು ಕೈ ಇಷ್ಟು ಹಿಡಿಯೋಷ್ಟು ಆಗಿದೆ ಅಷ್ಟೇ. ಇನ್ನು ಬೆಂದೋ ಅಷ್ಟರಲ್ಲಿ ಸ್ವಲ್ಪನೇ ಆಗೋದು. ನಮ್ಮ ಮನೆಗೆ ಸಾಂಬಾರಿಗೆ ಸರಿ ಹೋಗುತ್ತೆ ಅದು. ಹಾಗೆ ಅದನ್ನು ಬೇಯಕ್ಕೆ ಇಟ್ಬಿಟ್ಟು ಇವಾಗ ಸ್ವಲ್ಪ ನೀರು ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಅಷ್ಟರಲ್ಲಿ ಮಷಿನ್ಗೆ ಬಟ್ಟೆ ಹಾಕಿದ್ದೆ ಬೆಳಗ್ಗೆನೆ, ಅದು ಕೂಡ ಆಗಿತ್ತು. ಓಕೆ, ಅದು ಬೇಯೋ ಅಷ್ಟರಲ್ಲಿ ಹಾರಾಕ್ಬಿಟ್ಟು ಬರೋಣ ಆಚೆ ಹೋಗಿ ಅಂತ ಅಂದ್ಬಿಟ್ಟು ಮಷೀನಿರುವಂಥ ಬಟ್ಟೆ ಎಲ್ಲನೂ ಕೂಡ ತೆಕ್ಕೊತಾ ಇದ್ದೀನಿ. ಹಾಗೆ ನಾನಿಲ್ಲಿ ಮಷಿನ್ನ ಕಿಚನಲ್ಲೇ ಇಟ್ಕೊಂಡಿದ್ದೀನಿ. ಇಲ್ಲಿ ಡಿಶ್ ವಾಷರ್ಗೆ ಅಂತ ಅವರು ಕೊಟ್ಟಿದ್ದು ಆ್ಯಕ್ಚುಲಿ ಹೇಳಬೇಕು ಅಂದರೆ ವಾಷಿಂಗ್ ಮಿಷಿನ್ಗೆ ಬಂದುಬಿಟ್ಟು ಔಟ್ಸೈಡ್ ಕೊಟ್ಟಿದ್ದರು. ಬಟ್ ನಾನೇನು ಡಿಶ್ ವಾಷರ್ ಇಲ್ವಲ್ಲ ನಮ್ಮ ಮನೇಲಿ, ನನಗೆ ಅದು ಐಡಿಯಾನೂ ಇಲ್ಲ ತೊಗೊಬರ್ಬೇಕು ಅಂತ, ನನಗೆ ಬೇಕಾಗೂ ಇಲ್ಲ. ಹಾಗೆ ಬೇಡ, ನಾನು ವಾಷಿಂಗ್ ಮಿಷಿನ್ನ ಜಾಗದಲ್ಲಿ ವಾಷಿಂಗ್ ಮಿಷಿನೇ ಇಟ್ಕೊತೀನಿ ಅಂತ ನಾನಿಲ್ಲಿ ಕಿಚನಲ್ಲೇ ಇಟ್ಕೊಂಡಿದ್ದೀನಿ. ಫ್ರಿಜ್ಜು ವಾಷಿಂಗ್ ಮಿಷಿನ್ ಪಕ್ಕ ಪಕ್ಕನೇ ಇಟ್ಕೊಂಡಿದ್ದೀನಿ, ನನಗಲ್ಲಿ ಸರಿ ಹೋಗಿದೆ ಜಾಗ. ಹಾಗಾಗಿ ಕಿಚನಲ್ಲೇ ಇದೆ ಮಷಿನ್, ಅದು ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದಾರೆ, ಅಲ್ಲಿರುತ್ತೆ. ಹಾಗೆ ಬಟ್ಟೆ ಎಲ್ಲ ಆರಕ್ಕೆ ಬಂದೆ, ಅಷ್ಟೊತ್ತಿಗೆ ಸೊಪ್ಪು ಕೂಡ ಚೆನ್ನಾಗಿ ಬೆಂದಿತ್ತು. ಹಾಗೆ ಅನ್ನಕ್ಕೂ ಕೂಡ ಇಟ್ಟಿದ್ದೆ ಪಕ್ಕದಲ್ಲಿ, ಅಷ್ಟರಲ್ಲಿ ಅನ್ನನೂ ಕೂಡ ಆಗಲಿ ಅಂತ ಅಂದ್ಬಿಟ್ಟು. ಇವಾಗ ನೋಡಿ ಚೆನ್ನಾಗಿ ಬೆಂದ ಮೇಲೆ ಎಷ್ಟೇ ಎಷ್ಟಾಗಿದೆ ಸೊಪ್ಪು ಅಂತ ಅಂದ್ಬಿಟ್ಟು ಎಲ್ಲ ತಗೊಳೋ ಅಷ್ಟರಲ್ಲಿ ಇಷ್ಟಾಗಿದೆ. ಇವಾಗ ಈ ಸೊಪ್ಪು ಜೊತೆಗೆ ಈಗ ಸ್ವಲ್ಪ ಮಸಾಲೆನೂ ಕೂಡ ಇವಾಗ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಇಲ್ಲಿ ನಾನು ಮಸಾಲೆಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಇಷ್ಟನ್ನು ಕೂಡ ಹುರ್ಕೊತಾ ಇದ್ದೀನಿ. ಸ್ವಲ್ಪ ತವಾ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಬಸ್ಸಾರು ಮಾಡ್ಕೊತೀವಲ್ಲ ಆ ಥರ, ಸ್ವಲ್ಪ ಪ್ರೊಸೀಜರ್ ಅದೇ ಥರನೇ ಇರುತ್ತೆ, ಬಟ್ ಪ್ಯೂರ್ಲಿ ಆ ಥರ ಅಲ್ಲ, ಬರಲ್ಲ ಇದು. ಅದನ್ನು ಇವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಹುರ್ಕೊತ. ಬಟ್ ಕೆಲವರು ಏನು ಅಂತಂದರೆ ಒಂದೊಂದು ಥರ ಮಾಡ್ತಾರೆ, ಬಟ್ ನಮ್ಮಮ್ಮನೂ ಈ ಥರನೇ ಮಾಡೋದು ಅಂತ ಅಂದ್ಕೊತೀನಿ. ಬಟ್ ಅಕ್ಕಿನೂ ಕೂಡ ಸ್ವಲ್ಪ ನೆನೆಸಿ ಹಾಕ್ತಾರೆ, ಮತ್ತು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ. ಬಟ್ ನನಗೆ ಎಷ್ಟು ನೆನಪಿದೆಯೋ ಅಷ್ಟರಲ್ಲಿ ಮಾಡಿದೆ ಇವತ್ತು. ಇಷ್ಟು ಮಾಡೋದು ಕೂಡ ತುಂಬ ಚೆನ್ನಾಗಿತ್ತು, ನನಗೆ ಹೇಗೆ ಮಾಡೋದು ಕೂಡ ಇಷ್ಟ ಆಗುತ್ತೆ. ಅದಕ್ಕೆ ನೀವೆಲ್ಲ ಹೇಗೆ ಮಾಡ್ತೀರಾ? ನಾನು ನೋಡ್ದಂಗೆ ಕೆಲವರು ಒಣಮೆಣ್ಸಿನ್ಕಾಯಿ ಹಾಕ್ತಾರೆ, ಕೆಲವರು ಸಾಂಬಾರು ಪುಡಿ ಹಾಕಿ ಮಾಡ್ತಾರೆ, ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ. ಬಟ್ ನಾನು ಇವತ್ತು ಯಾವ ಸ್ಟೈಲಲ್ಲಿ ಮಾಡಿದೆ ಆ ಸ್ಟೈಲ್ ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ ಮತ್ತು ಬೇಯಿಸ್ಕೊಂಡಿರೋಂಥ ಸೊಪ್ಪು, ಹುರ್ಕೊಂಡಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಇಷ್ಟನ್ನು ಕೂಡ ಹಾಕಿ ಫೈನಾಗಿ ಇಲ್ಲಿ ರುಬ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿ, ಕರಿಬೇವನ್ನ ಆ್ಯಡ್ ಮಾಡಿಬಿಟ್ಟು ರುಬ್ಬಿರೋಂಥ ಮಸಾಲೆನೂ ಕೂಡ ಇಲ್ಲಿ ಆ್ಯಡ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡ್ರು ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿಯಾಗಿದ್ದರೆ ಒಳ್ಳೆಯದು. ಯಾಕೆ ಅಂತಂದರೆ ಹಾಲನ್ನ ಹಾಕ್ತೀವಲ್ವ ಲಾಸ್ಟಲ್ಲಿ, ಹಾಗೆ ಹಾಗಂತ ತೀರಾ ಗಟ್ಟಿ ಅಂತಲ್ಲ, ಯಾಕೆ ಅಂದರೆ ಈಗಲೇ ಫುಲ್ ನೀರು ಮಾಡ್ಕೊಂಬಿಟ್ರೆ ಇನ್ನೂ ನೀರಾಗ್ಬಿಡುತ್ತೆ ಹಾಲು ಹಾಕಿದ್ಮೇಲೆ. ಹಾಗಾಗಿ ಒಂಚೂರು ಸಾಂಬಾರು ಗಟ್ಟಿ ಸಾಂಬಾರು ಥರ ಇದ್ದರೆ ಸಾಕಾಗುತ್ತೆ. ನಾನು ಹಾಗಾಗಿ ಜಾಸ್ತಿ ನೀರೇನು ಹಾಕೋಕ್ಕೋಗಿಲ್ಲ, ಹಾಲು ಹಾಕ್ಕೊತೀನಲ್ಲ ಅಂದ್ಬಿಟ್ಟು ಇಲ್ಲೊಂದು ಅರ್ಧ ಇಂದ ಮುಕ್ಕಾಲು ಲೀಟ್ರು, ಅರ್ಧ ಲೀಟ್ರನ್ನು ಹಾಲು ಕಾಯೋಕೆ ಇಟ್ಟಿದ್ದೀನಿ. ಯಾಕೆಂದರೆ ಹಾಲು ಹಾಕ್ಬಿಟ್ಟು ಸಾಂಬಾರನ್ನ ಕುದಿಸ್ಬಾರ್ದು, ಹಾಗಾಗಿ ಹಾಲನ್ನ ನಾವು ಲಾಸ್ಟಲ್ಲಿ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಹಾಕೋಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಈ ಮಸಾಲೆ ಏನಿದೆ ಅಲ್ವಾ ಇವಾಗ ಇದನ್ನು ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಇವಾಗ ಸ್ವಲ್ಪ ನೋಡಿ ಈ ಕನ್ಸಿಸ್ಟೆನ್ಸಿಲಿದೆ ಅಲ್ವಾ, ಕುದ್ದು ಕುದ್ದು ನೋಡಿ ಇಷ್ಟು ಗಟ್ಟಿ ಆಗಿಬಿಡ್ತು. ಅದು ಚೆನ್ನಾಗಿ ಕುದಿಬೇಕಲ್ವ, ಹಾಗಾಗಿ ಆಲ್ಮೋಸ್ಟ್ ಇವಾಗ ಸಾಂಬಾರು ರೆಡಿ ಆಗಿದೆ. ಇದನ್ನು ಇವಾಗ ಫ್ಲೇಮ್ನ ಆಫ್ ಮಾಡಿಬಿಟ್ಟು, ಹಾಗೆ ಹಾಲು ಕೂಡ ಉಕ್ತಾ ಇದೆ, ಇಲ್ಲಿ ನೋಡ್ತಾ ಇರ್ಬೋದು. ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇವಾಗ ಹಾಲನ್ನ ಹಾಕ್ಕೊತೀನಿ ಲಾಸ್ಟಲ್ಲಿ. ಆ್ಯಕ್ಚುಲಿ ನನಗೆ ಹಾಲು ಅಂತಂದ್ರೇ ಆಗಲ್ಲ, ನಾನು ಯಾವತ್ತೂ ಕೂಡ ಕಾಫಿ, ಟೀ, ಈ ಹಾಲು ಅದೆಲ್ಲ ನನಗೆ ಇಷ್ಟನೇ ಆಗಲ್ಲ ಅದ್ರ ಸ್ಮೆಲ್ಲು. ಬಟ್ ಅದರಿಂದ ಮಾಡಿರೋವಂಥ ಪದಾರ್ಥಗಳನ್ನ ತಿಂತೀನಿ. ಅಂದರೆ ಈ ಥರ ನೋಡಿ ಸಾಂಬಾರಿಗಾಗಿರ್ಬೋದು, ಮತ್ತು ಸ್ವೀಟ್ಸು ಏನಾದರೂ ಮಾಡಿದ್ರೆ ತಿಂತೀನಿ, ಇಷ್ಟ ಆಗುತ್ತೆ. ಬಟ್ ಬರೀ ಹಾಲು, ಕಾಫಿ, ಟೀ ಅದೆಲ್ಲ ನನಗೆ ಇಷ್ಟ ಆಗಲ್ಲ, ತೊಗೊಳಲ್ಲ. ಫೈನಲ್ ನೋಡಿ, ಈ ರೀತಿ ಹಾಲನ್ನ ಆ್ಯಡ್ ಮಾಡಿದ್ಮೇಲೆ ಈ ಕನ್ಸಿಸ್ಟೆನ್ಸಿಲಿ ಬರುತ್ತೆ. ಈ ರೀತಿಯಾಗಿ ಸಾಂಬಾರು ರೆಡಿ ಆಯಿತು. ಹಾಗೆ ನೆಂಚ್ಕೊಳಕ್ಕೆ ಸೈಡ್ಗೆ ಏನಾದರೂ ಸ್ವಲ್ಪ ಇದು ಹಾಕೋಣ ಅಂತ ಅಂದ್ಬಿಟ್ಟು
ಹಪ್ಪಳ ಕರಿತಾ ಇದೀನಿ. ಸೈಡ್ಸ್ಗೆ ಏನಾದರೂ ಇರಲೇಬೇಕು, ಹಸ್ಬೆಂಡ್ಗೆ ಕೇಳ್ತಾ ಇರ್ತಾರೆ ಅವರು. ಎಸ್ಪೆಷಲಿ ಏನಾದರೂ ಅವ್ರಿಗೆ ಇಷ್ಟ ಇಲ್ದಿರೋ ಸಾಂಬಾರು ಮಾಡಿದಾಗಂತೂ ಈ ಥರದ್ದು ಕಂಪಲ್ಸರಿಯಾಗಿ ಮಾಡಿಬಿಡ್ತೀನಿ. ಯಾಕೆಂದರೆ ಅಟ್ಲೀಸ್ಟ್ ಅವ್ರು ಊಟ ಮಾಡಲಿ ಅಂತ ಅಂದ್ಬಿಟ್ಟು, ಇಲ್ಲಾಂದರೆ ತಿನ್ನೋದೇ ಇಲ್ಲ, ಬೇಡ ಮೊಸರು ಹಾಕಿ ಮಜ್ಜಿಗೆ ಹಾಕಿ ಸಾಕು ಅಂದ್ಬಿಡ್ತಾರೆ. ಹಾಗಾಗಿ ಅವ್ರಿಗೋಸ್ಕರ ಅಂತಲೇ ಸ್ವಲ್ಪ ಹಾಕ್ತಾಯಿದ್ದೀನಿ. ಇತ್ತು ಇದು ಮನೇಲಿತ್ತು, ಇನ್ನೇನು ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು. ತರಬೇಕು ಈ ಸಲ ಹೋದಾಗ ಏನಾದರೂ ಬೇರೆ ಥರದ್ದು. ಹೋಗೋದಾಗೆಲ್ಲ ಸ್ವಲ್ಪ ಬೇರೆ ಬೇರೆ ಥರದ್ದು ತರ್ತಾ ಇರ್ತೀನಿ, ಟ್ರೈ ಮಾಡ್ತಾ ಇರ್ತೀನಿ. ಫೈನಲಿ ಮಧ್ಯಾಹ್ನದ ಊಟ ರೆಡಿ ಆಯಿತು. ಬೇಗನೆ ಮುಗಿಸ್ಕೊಂಡೆ, ಬೇಗ ಅಂತೂ ಅಡುಗೆ ಆಯಿತು. ಹಸ್ಬೆಂಡು ಕೂಡ ಅಷ್ಟರಲ್ಲಿ ಬಂದರು, ಒಂದು 2 ಗಂಟೆ ಅಷ್ಟರಲ್ಲಿ ಅವರು ಕೂಡ ಬಂದರು ಊಟಕ್ಕೆ ಅಂತ ಅಂದ್ಬಿಟ್ಟು. ಮೊದಲು ಅವ್ರಿಗೆ ಹಾಕೊಟ್ಟೆ. ನನ್ನ ಮಗಳು ಮತ್ತು ಹಸ್ಬೆಂಡ್ ಇಬ್ಬರು ಕೂಡ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ರು. ಅವರಾದಮೇಲೆ ಮತ್ತು ನಾನು ಕೂಡ ಹಾಕ್ಕೊತಾ ಇದ್ದೀನಿ ಇವಾಗ. ಅವ್ರಿಗೆ ಸರ್ವ್ ಮಾಡಿಬಿಟ್ಟು ನೆಕ್ಸ್ಟ್ ನಾನು ಕೂಡ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ನನಗೂ ಕೂಡ ಸರ್ವ್ ಮಾಡ್ಕೊತಾ ಇದ್ದೀನಿ. ಸಿಂಪಲ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಇದು ಬೇಗನೆ ಮಾಡ್ಕೊಂಬಿಡ್ಬೋದು ಸಾಂಬಾರು, ಏನು ಅಷ್ಟು ಕಷ್ಟ ಅಂತ ಅನ್ಸಲ್ಲ. ಅಥವಾ ಒಂದು ನೈಟ್ಗೆ ಏನಾದರೂ ಡಿನ್ನರ್ಗೂ ಕೂಡ ಆರಾಮಾಗಿ ಮಾಡ್ಕೊಬೋದು. ನಮ್ಗೆ ಈ ಸಾಂಬಾರು 2 ಟೈಮ್ಸು ಕೂಡ ಆಗುತ್ತೆ, ಅಷ್ಟು ಬೇಜಾನಾಗಿದೆ. ನಮ್ಮ ಮನೇಲಿ ತುಂಬ ಸಾಂಬಾರು ಏನು ತಿನ್ನಲ್ಲ, ನಾನು ಒಬ್ಬಳೇ ಸ್ವಲ್ಪ ಸಾಂಬಾರು ಜಾಸ್ತಿ ತಿಂತೀನಿ ಅಂತಂದರೆ. ಇಷ್ಟು ಮಧ್ಯಾಹ್ನದ ವ್ಲಾಗ್ ಆಗಿತ್ತು. ಹಾಗೆ ನೆಕ್ಸ್ಟು ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈ ವಿಡಿಯೋಲಿ ಸ್ಪೆಷಲ್ ಏನಪ್ಪ ಅಂತಂದರೆ ಹಸ್ಬೆಂಡು ಹೊಸ ಮಾಂಗಲ್ಯ ಚೈನ್ ಮಾಡಿಸ್ಕೊಟ್ರು, ಹಾಗಾಗಿ ಈ ವಿಡಿಯೋಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಸಂಜೆ ಆಯ್ತಲ್ವ, ದೇವ್ರಿಗೆ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿ ಅವ್ರ ಕೈಯಾರೇ ಮಾಂಗಲ್ಯನ ವೇರ್ ಮಾಡಿಸ್ಕೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಎಲ್ಲನೂ ಕೂಡ ತುಂಬಾ ಖುಷಿ ಆಗ್ತಿದೆ. ಯಾಕೆ ಅಂತಂದರೆ ಹಸ್ಬೆಂಡು ಫಸ್ಟ್ ಟೈಮ್ ನನಗೆ ಗೋಲ್ಡ್ ಗಿಫ್ಟ್ ಮಾಡ್ತಾಯಿರೋದು. ನಾವು ಮದುವೆ ಆಗಿ ಬಂದಿಟ್ಟು ಲವ್ ಮ್ಯಾರೇಜ್ ಆಗಿ ಒಂದು 10 ವರ್ಷ ಕಂಪ್ಲೀಟ್ ಆಗ್ತಾಯಿದೆ. ಅಂದರೆ 10 ವರ್ಷ ಕಂಪ್ಲೀಟ್ ಮಾಡಿ 11ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಇನ್ನೂ 1 ಮಂತ್ ಮೇಲೆ 15 ಡೇಸ್ ಏನೋ ಇದೆ ಇನ್ನೂ ಟೈಮ್ ನಮ್ಮದು ಆ್ಯನಿವರ್ಸರಿಗೆ. ಬಟ್ 1 ಮಂತ್ ಬ್ಯಾಕೆ ಅಡ್ವಾನ್ಸ್ ಆಗಿ ನನಗೆ ಗೋಲ್ಡ್ ಗಿಫ್ಟ್ ಮಾಡ್ತಿದ್ದಾರೆ ಹಸ್ಬೆಂಡು. ಅಂದರೆ ಅದು ಒಂಥರ ನೆನಪಿಗೆ 10ನೇ ವರ್ಷಕ್ಕೆ ನನಗೆ ಗಿಫ್ಟ್ ಮಾಡ್ತಾರೋ ಅಂತ ಅದು ನೆನಪಿರುತ್ತಲ್ಲ ಲೈಫ್ ಲಾಂಗು. 10th year ಆ್ಯನಿವರ್ಸರಿಗೆ ನನಗೆ ಹೊಸ ಮಾಂಗಲ್ಯ ಚೈನ್ ಗಿಫ್ಟ್ ಇತ್ತು ಅನ್ನೋದನ್ನು ಲೈಫ್ ಲಾಂಗ್ ನಾನು ಇದನ್ನು ತಿಳ್ಕೊಬೋದಲ್ವ. ಹಾಗಾಗಿ 10ನೇ ವರ್ಷಕ್ಕೆ ಅಂತ ಅಂದ್ಬಿಟ್ಟು ನನಗಿವಾಗ ಹೊಸ ಮಾಂಗಲ್ಯ ಚೈನ್ ಮಾಡಿಸ್ಕೊಟ್ಟಿದ್ದಾರೆ. ಹಳೆ ಮಾಂಗಲ್ಯ ಚೈನ್ ಏನಿತ್ತಲ್ವ ಅದನ್ನು ಹಾಕಿಬಿಟ್ಟು ಅದ್ರ ಮೇಲೆ ಎಕ್ಸ್ಟ್ರಾ ಗ್ರಾಮ್ಸ್ ಹಾಕಿ ಹೊಸದು ಮಾಡಿಸ್ಕೊಟ್ಟಿರೋ ಅಂಥದ್ದು. ನಾನು ಮದುವೆ ಆಗಿ ಬಂದಾಗ ನಮ್ಮ ಅತ್ತೆ ನನಗೆ ಮಾಂಗಲ್ಯ ಚೈನ್ ಕೊಟ್ಟಿದ್ದಿದ್ದು, ಅದನ್ನೇ ಹಾಕ್ಕೊಂಡಿದ್ದೆ 10 ವರ್ಷದಿಂದನೂ ಕೂಡ. ಈಗ ನೆಕ್ಸ್ಟ್ ಫಸ್ಟ್ ಟೈಮ್ ಹಸ್ಬೆಂಡು ನನಗೆ ಗೋಲ್ಡ್ ಗಿಫ್ಟ್ ಮಾಡ್ತಾ ಇರೋದು. ನನಗೆ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅವರೇ ನನಗೆ ಎರಡೆಳೆ ಮಾಂಗಲ್ಯ ಚೈನ್ ಮಾಡಿಸ್ಕೊ ಅಂತ ಡಿಸೈನ್ ಎಲ್ಲ ಕೂಡ ಸೆಲೆಕ್ಟ್ ಮಾಡಿದ್ದು. ವಿತ್ ಮೋಪ್ ಮಾತ್ರ ನಾನು ಸೆಲೆಕ್ಟ್ ಮಾಡಿದೆ, ವಿತ್ ಮೋಪ್ ತೊಗೊತೀನಿ ಅಂತ. ಬಟ್ ಎರಡೆಳೆ ಚೈನು ಮತ್ತು ಹಾಗೆ ಡಿಸೈನ್ ಎಲ್ಲ ಅವರೇ ಸೆಲೆಕ್ಟ್ ಮಾಡಿ ಮಾಡಿಸ್ಕೊ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡಿಸ್ಕೊಟ್ಟಿರೋವಂಥದ್ದು. ಹಾಗಾಗಿ ತುಂಬ ಖುಷಿ ಆಗ್ತಿದೆ. ಅವ್ರಿಗಂತೂ ತುಂಬ ಆಸೆ ಇತ್ತು ಒಂದು ಚೈನ್ ಮಾಡಿಸ್ಕೊಡ್ಬೇಕು ನನ್ನ ಹೆಂಡ್ತಿಗೆ ಅಂತ ಅಂದ್ಬಿಟ್ಟು. ಫೈನಲಿ ಅವ್ರ ಆಸೆ ಅಂತಲೇ ಇವತ್ತು ನೆರವೇರ್ತು ಅಂತಲೇ ಹೇಳ್ಬೋದು. ಇಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. I hope ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ.
ಫೈನಲಿ ಇವತ್ತು ನನಗೆ ಹೊಸ ಚೈನ್ ಸಿಕ್ಕಿದೆ. ಏನಪ್ಪ ಅಂತಂದರೆ ಇವಾಗ ನಮಗೆ ನೆಕ್ಸ್ಟ್ ಮಂತು 10th anniversary ಇದೆ. ಹಾಗಾಗಿ ಆ್ಯನಿವರ್ಸರಿ ಸ್ಪೆಷಲ್ ಆಗಿ ಇವತ್ತು ಗಿಫ್ಟ್ ಮಾಡಿದ್ದಾರೆ. 1 ಮಂತ್ ಬ್ಯಾಗ್ ನನಗೆ ಗಿಫ್ಟ್ ಆಗಿದೆ ಇದು.
ಫೈನಲಿ 10 ವರ್ಷಕ್ಕೆ ನಮ್ಮ ಹಸ್ಬೆಂಡ್ ನನಗೆ ಮಾಂಗಲ್ ಚೈನ್ ಮಾಡಿಸ್ಕೊಟ್ಟಿದ್ದಾರೆ, ಎರಡೆಳೆದು. Thank you, thank you Chinu, ನನಗೆ ಇವತ್ತು ಈ ಚೈನ್ನ ನನಗೆ ಗಿಫ್ಟ್ ಮಾಡಿರೋದಕ್ಕೆ.
ಚೆನ್ನಾಗಿರು, ಚೆನ್ನಾಗಿರು, ಚೆನ್ನಾಗಿರ್ಬೇಕು ನೀನು.
ಆ್ಯನಿವರ್ಸರಿ ಸ್ಪೆಷಲ್ ಅಂತಲೇ ಹೇಳ್ಬೋದು, ಬಟ್ ಇನ್ನೂ 1 ಮಂತ್ ಇದೆ. Thank you ಅಂತ ಹೇಳ್ತೀನಿ. ಹೇಗಿದೆ ಡಿಸೈನು?
ಚೆನ್ನಾಗೈತೆ.
ಮಾತಾಡಬೇಡ ಅಂದರೆ ನೋಡೋಣ. ಡಿಸೈನು ತೋರಿಸ್ತೀನಿ, ಹತ್ರದಲ್ಲಿ ನಾನು ಫೋಟೋ ಹಾಕ್ತೀನಿ. ಈ ಥರ ಇದೆ. ಇದೇ ಡಿಸೈನ್ ಬೇಕು ಅಂತ ಹೇಳಿದ್ದೆ ಹಸ್ಬೆಂಡ್, ಹಾಗಾಗಿ ಅದೇ ಡಿಸೈನೇ ತೊಗೊಂಡು ಬಂದು ಕೊಟ್ಟಿದ್ದಾರೆ. ಚೆನ್ನಾಗಿ ಕಾಣಿಸ್ತಿದ್ಯಾ? ಈ ಚೈನು ಏನಪ್ಪ ಸ್ಪೆಷಲ್ ಅಂತಂದರೆ, ಇವತ್ತಿನ ದಿನ ನನಗೆ ನಾನು ನನ್ನ ಹಸ್ಬೆಂಡು ಲವ್ ಮಾಡಿ ಮದುವೆ ಆಗಿರೋ ಅಂಥದ್ದು. ಇಬ್ಬರದು ಲವ್ ಮ್ಯಾರೇಜ್ ಅಂತಲೇ ಹೇಳ್ಬೋದು ಪ್ಯೂರಾಗಿ. ಫೈನಲಿ ನಾವು 10 ವರ್ಷನ ಕಂಪ್ಲೀಟ್ ಮಾಡ್ತಾಯಿದ್ದೀವಿ ಲವ್ ಮ್ಯಾರೇಜ್ ಆಗಿ. ಹಾಗಾಗಿ 10 ವರ್ಷದ ಸ್ಪೆಷಲ್ ಆ್ಯನಿವರ್ಸರಿ ಗಿಫ್ಟ್ ಅಂತಲೇ ಹೇಳ್ಬೋದು. 10 ವರ್ಷದಿಂದ ಆಸೆ ಇತ್ತು ಒಂದು ಮಾಂಗಲ್ ಚೈನ್ ಮಾಡಿಸ್ಕೋಬೇಕು ಅಂತ. ಫೈನಲ್ ಆಗಿ ಎಲ್ಲ ಹೆಣ್ಮಕ್ಳಿಗೂ ಆಸೆ ಅನ್ನೋದು ಇರುತ್ತಲ್ವ ಮಾಂಗಲ್ ಚೈನ್ ಅನ್ನೋದು, ಹಾಗಾಗಿ ನನ್ನ ಆಸೆ ಕೂಡ ಅದೇ ಆಗಿತ್ತು. ಇವತ್ತಿನ ದಿನ ಫೈನಲ್ ಆಗಿ ನನಗೆ ಮಾಂಗಲ್ ಚೈನ್ ಮಾಡಿಸ್ಕೊಟ್ಟಿದ್ದಾರೆ ನಮ್ಮ ಹಸ್ಬೆಂಡು. ಅವ್ರಿಗೆ ತುಂಬಾ thank you ಅಂತ ಹೇಳ್ತೀನಿ. ನಾನೇನೂ ಕೇಳಲ್ಲ, ಬಟ್ ಅವರು ಕೇಳಿದ್ದು ಕೂಡ ಯಾವತ್ತೂ ಇಲ್ಲ ಅಂತ ಹೇಳಲ್ಲ. ನಾನು ಏನು ಕೇಳಿದ್ರು ಕೂಡ ಕೊಡಿಸ್ತಾರೆ. ಫೈನಲಿ ನಾನು ಕೇಳ್ದಂಗೆ ನನ್ನ ಆಸೆ ಅಂತಲೇ ಅವರೇ ಡಿಸೈನ್ ಎಲ್ಲ ಸೆಲೆಕ್ಟ್ ಮಾಡಿ ಒಂದು ಒಳ್ಳೆ ಮಾಂಗಲ್ ಚೈನ್ನ ಇವತ್ತು ಗಿಫ್ಟ್ ಮಾಡಿದ್ದಾರೆ. ಇನ್ನೂ 1 ಮಂತ್ ಇದೆ. ಅವರು ಆ ಖುಷೀಲಿ ಇನ್ನು 10 ವರ್ಷ ಕಂಪ್ಲೀಟ್ ಮಾಡಿದ್ದೀವಿ ನಾವು ಅನ್ನೋ ಖುಷೀಲಿ ಒಳ್ಳೆ ಮಾಂಗಲ್ ಚೈನ್ ಮಾಡಿಸ್ಕೊಟ್ಟಿದ್ದಾರೆ. ಡಿಸೈನ್ ಹೇಗಿದೆ ನೀವೇ ಹೇಳಿ, ಹೇಗೆ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಹಾಗೆ ಇದ್ರದ್ದು ಗ್ರಾಮ್ ಬಂದುಬಿಟ್ಟು ಟೋಟಲಾಗಿ 60 ಗ್ರಾಮ್ ಇದೆ. ಎರಡು ಎಳೆ ಮಾಡಿಸ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಇಷ್ಟು ಇವತ್ತು ತುಂಬ ಖುಷಿ ಆಗ್ತಿದೆ ಇವತ್ತು ಈ ಮಾಂಗಲ್ ಚೈನ್ನ ವೇರ್ ಮಾಡಿರೋದ್ರಿಂದ. Thank you.